Kerala ದ ವಯನಾಡಿನಲ್ಲಿ ಪರಿಸ್ಥಿತಿ ಭೀಕರವಾಗಿದೆ. ಕ್ಷಣ ಕ್ಷಣಕ್ಕೂ ಅವಾಂತರಗಳ ಸಂಖ್ಯೆಗಳು ಕೂಡ ಹೆಚ್ಚಾಗ್ತಾ ಇದೆ, ಸಾವಿನ ಸಂಖ್ಯೆ ಕೂಡ ಹೆಚ್ಚಾಗ್ತಾ ಇದೆ. ವಯನಾಡಿನಲ್ಲಿ ಭೂಕುಸಿತಕ್ಕೆ ಇಲ್ಲಿವರೆಗೂ 56 ಜನರು ಬಲಿಯಾಗಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಲಭ್ಯವಾಗ್ತಾ ಇದೆ. ಕ್ಷಣ ಕ್ಷಣಕ್ಕೂ ಸಾವಿನ ಸಂಖ್ಯೆಯಲ್ಲಿ ಏರಿಕೆ ನಾವು ನೋಡ್ತಾ ಇದ್ದೀವಿ. ಈವರೆಗೂ ಭೂಕುಸಿತದ ಸ್ಥಳದಲ್ಲಿ 101 ಜನರ ರಕ್ಷಣೆಯನ್ನ ಮಾಡಲಾಗಿದೆ. ಈ ಘಟನೆಯಲ್ಲಿ 100ಕ್ಕೂ ಹೆಚ್ಚು ಜನರಿಗೆ ಗಂಭೀರವಾದಂತ ಗಾಯಗಳಾಗಿದೆ. 400ಕ್ಕೂ ಹೆಚ್ಚು ಮನೆಗಳು ಕೊಚ್ಚಿ ಹೋಗಿವೆ. 4.5 ಕಿಲೋಮೀಟರ್ನಷ್ಟು ಭೂಕುಸಿತ ಸಂಭವಿಸಿದೆ. 17 ಕಿಲೋಮೀಟರ್ ವ್ಯಾಪ್ತಿಯ ಗ್ರಾಮಗಳಲ್ಲಿ ಇದರ ಭೀಕರತೆ ಕಾಣಿಸ್ಕೊಳ್ತಾ ಇದೆ. ಕ್ಷಣ ಕ್ಷಣಕ್ಕೂ ಕೂಡ ಅಲ್ಲಿನ ಪರಿಸ್ಥಿತಿ ಸಾಕಷ್ಟು ರೀತಿಯಾದಂತ ಆತಂಕವನ್ನ ತಂದು ಒಡ್ತಾ ಇದೆ. ಏನಾಗುತ್ತೆ, ಹೇಗೆ, ಏನು ಯಾವುದನ್ನು ಕೂಡ ಹೇಳಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ. Kerala ದ Wayanadu ಸುತ್ತಮುತ್ತಲಿನ ಪ್ರದೇಶಗಳಲ್ಲೂ ಕೂಡ ಆತಂಕದ ವಾತಾವರಣ ನಿರ್ಮಾಣ ಆಗಿರೋದು. ಯಾಕಂದ್ರೆ ಇದು ನಿನ್ನೆ ಮಧ್ಯರಾತ್ರಿ ನಡೆದಿರುವಂತ ಅವಘಡಗಳು. 1 ಗಂಟೆಗೆ, 2 ಗಂಟೆಗೆ, 4 ಗಂಟೆಗೆ ಭೂಕುಸಿತ ಸಂಭವಿಸಿದೆ. ಆಗ 400 ಮನೆಗಳು ನೀರಿನಲ್ಲಿ ಕೊಚ್ಚೋಗಿದೆ. ಆ 400 ಮನೆಗಳಲ್ಲಿ ಎಷ್ಟು ಮಂದಿ ಇದ್ರು, ಅವರ ಕತೆಗೇನಾಗಿದೆ, ಏನು ಎತ್ತ, ಇದ್ಯಾವ್ದ್ರ ಬಗ್ಗೆ ಕೂಡ ಮಾಹಿತಿ ಇಲ್ಲ. ಜೋರಾಗಿ ಸೌಂಡ್ ಕೇಳ್ತು ಅನ್ನೋದಷ್ಟೇ ನಮಗೆ ಗೊತ್ತಿರೋದು ಅಂತ ಕೆಲವ್ರು ಹೇಳ್ತಾ ಇದ್ದಾರೆ. ಇಲ್ಲಿಂದ ತಪ್ಪಿಸ್ಕೊಂಡು ಬೇರೆ ಕಡೆಗೆ ಹೋಗುವ ಪ್ರಯತ್ನ ಮಾಡಿದ್ದಾರಾ ಅಥವಾ ಅವರೂ ಕೂಡ ನೀರಿನಲ್ಲಿ ಕೊಚ್ಕೊಂಡು ಹೋಗಿದ್ದಾರಾ? ಯಾಕಂದ್ರೆ ಮಧ್ಯರಾತ್ರಿ ಆಗಿದ್ರಿಂದ, ಕತ್ತಲಾಗಿದ್ರಿಂದ ರಕ್ಷಣಾ ಕಾರ್ಯಾಚರಣೆಯನ್ನ ಇಮಿಡಿಯೇಟ್ ಆಗಿ ಶುರು ಮಾಡೋದಕ್ಕಂತೂ ಸಾಧ್ಯ ಆಗಿಲ್ಲ. ಸೊ ಹಾಗಿದ್ರೆ ಆ 400 ಮನೆಯಲ್ಲಿ ವಾಸವಿದ್ದವರ ಕಥೆಗೇನಾಗಿದೆ ಅನ್ನೋದು ಪ್ರಶ್ನೆ. ನದಿಯಲ್ಲಿ ಮರದ ದಿಣ್ಣೆಯಂತಿಗೆ ಹೆಣಗಳು ಬರ್ತಾ ಇದೆ. ಇದನ್ನ ನೋಡ್ದಂಗೂನು ಜೀವ ಸಾಕಷ್ಟು ಢವ ಢವ ಅನಿಸ್ತಾ ಇದೆ. ಯಾಕಂದ್ರೆ ಅಲ್ಲಿನವರ ಪರಿಸ್ಥಿತಿ ಅಲ್ಲಿಯವರಿಗೂ ಮಾತ್ರ ಗೊತ್ತಿರುತ್ತೆ. ಇಲ್ಲಿ ಇವತ್ತು ಈ ರೀತಿಯಾಗಿ ನೀರು ಕೊಚ್ಕೊಂಡು ಹೋಗ್ತಾ ಇದೆ, ಮುಂದೆ ಯಾವ ಪ್ರದೇಶವೋ ಸುತ್ತಮುತ್ತಲಿನ ಪ್ರದೇಶದ ಕಥೆಗೇನೋ ಅನ್ನುವಂಥ ಒಂದು ಆತಂಕ ಇರುತ್ತೆ. ನೀವು ಗಮನಿಸ್ತಾ ಇದ್ದೀರಾ, ಇದು ಡ್ರೋನ್ನ ವಿಜುವಲ್ಸ್ಗಳು. ಸುತ್ತಮುತ್ತ ಯಾವ ರೀತಿಯಾಗಿ ನೀರು ಹರ್ಕೊಂಡು ಹೋಗ್ತಾ ಇದೆ ಮತ್ತು ಅಲ್ಲಿ ಮನೆಗಳು ಇದೆ ಅನ್ನೋದನ್ನ. ಈ ಮನೆಯಲ್ಲಿ ವಾಸ ಇದ್ದವರ ಕತೆಗೇನಾಗಿದೆ, ಅವ್ರನ್ನ ಹೊರಗೆ ಕರ್ಕೊಂಡು ಬರೋ ಕೆಲಸ ಏನಾದರೂ ಆಗಿದೆಯೋ ಅಥವಾ ಇನ್ನೂ ಮಾಡಬೇಕಾಗಿದೆಯೋ ಅರ್ಥ ಆಗ್ತಾ ಇಲ್ಲ. ಯಾಕಂದ್ರೆ ಇಲ್ಲಿವರೆಗೂ ಕೇವಲ 101 ಜನರ ರಕ್ಷಣೆ ಮಾತ್ರ ಸಾಧ್ಯ ಆಗಿರೋದು. ಇನ್ನೂ ಸಾಕಷ್ಟು ಮಂದಿ ಸಿಲುಕಿಕೊಂಡಿದ್ದಾರೆ, ಬೇರೆ ಬೇರೆ ಭಾಗಗಳಲ್ಲಿ ಇದ್ದಾರೆ. ಅವರನ್ನ ರಕ್ಷಣೆ ಮಾಡಬೇಕು. ಮನೆ ಮುಂದೆ ನಿಲ್ಲಿಸಿದಂಥ ವೆಹಿಕಲ್ಸ್ಗಳು ಕೊಚ್ಚಿ ಹೋಗಿದೆ, ಮನೆ ಇನ್ನೇನು ಕೊಚ್ಚಿ ಹೋಗೋ ಪರಿಸ್ಥಿತಿಯಲ್ಲಿ ಇದೆ. ಮನೆ ಒಳಗಿದ್ದವ್ರು ಯಾರನ್ನಾರು ಕಾಂಟ್ಯಾಕ್ಟ್ ಮಾಡಬೇಕು, ಸಂಪರ್ಕ ಮಾಡಬೇಕು ಅಂದರೆ ಕರೆಕ್ಟಾಗಿ ನೆಟ್ವರ್ಕ್ ಸಿಗ್ತಾ ಇಲ್ಲ, ಮೊಬೈಲಲ್ಲಿ ಚಾರ್ಜ್ ಇಲ್ಲ, ಈ ಥರದೊಂದಷ್ಟು ಸಮಸ್ಯೆಗಳು ಇದೆ. ಸೊ ಹೀಗಿರ್ಬೇಕಾದ್ರೆ ರಕ್ಷಣಾ ಕಾರ್ಯಾಚರಣೆಗೆ ಸಾವಿರಾರು ಅಡೆತಡೆಗಳು ಎದುರಾಗ್ತಾ ಇದೆ. ನಿರಂತರವಾಗಿ ಮಳೆ ಬೇರೆ ಸುರಿತಾ ಇದೆ. ನೀವು Kerala ಅಂತ ಅಂದಿದ ತಕ್ಷಣ, Wayanadu ಅಂದಿದ ತಕ್ಷಣ ನೀವು ಈ ಟೀ ಬೆಳೆಸಿರುವುದನ್ನ ನೀವು ಗಮನಿಸಿರ್ತೀರ. ನೋಡಿ, ಅಲ್ಲೂ ಕೂಡ ಈ ಟೀ ಬೆಳೆಸಿರೋದು ಕಾಣಿಸ್ತಾ ಇದೆ. ಈ ಟೀ ಇರುವಂತಹ ಅಕ್ಕಪಕ್ಕದಲ್ಲಿ ಯಾವಾಗಲೂ ರಸ್ತೆ ಮಣ್ಣು ಅಥವಾ ಆ ಭೂಭಾಗ ಈ ಎತ್ತರದಿಂದ ಡೌನ್ಗೆ ಬರೋ ಥರ ಇರುತ್ತೆ, ಮೇಲ್ಭಾಗದಿಂದ ಕೆಳಗೆ ಬರೋ ಥರನೇ ಗುಡ್ಡದ ರೀತಿಯಲ್ಲೇ ಇರುತ್ತೆ. ಮಧ್ಯದಲ್ಲಿ ರಸ್ತೆ ಇರುತ್ತೆ. ಆ ಗುಡ್ಡದ ರೀತಿಯಲ್ಲಿ ಇರುವಂಥ ಮಣ್ಣು ಎಲ್ಲವೂ ಕೂಡ ರಸ್ತೆಗೆ ಬಂದು ಬಿದ್ದಿದೆ. ಸೊ ಹೀಗಿರ್ಬೇಕಾದ್ರೆ ರಸ್ತೆನೂ ಇಲ್ಲ, ಯಾವ ರಸ್ತೆಯಲ್ಲಿ ಹೋಗ್ಬೇಕು, ಹೇಗೆ ಕಾರ್ಯಾಚರಣೆ ಮಾಡಬೇಕು ಅದು ಗೊತ್ತಾಗ್ತಾ ಇಲ್ಲ. ಸೇತುವೆ ಅಂತ ಒಂದು ಇತ್ತ ಇಲ್ಲಿ ಅಂತ ಹುಡುಕ್ಬೇಕಾದಂಥ ಪರಿಸ್ಥಿತಿ ಇದೆ. ಸೇತುವೆ ಕೂಡ ಮುಳುಗಡೆ ಆಗಿದೆ, ಕೊಚ್ಚಿ ಹೋಗಿದೆ. ನೋಡಿ, ಇಲ್ಲಿ ಈ ಮನೆಗಳಿಗೆಲ್ಲ ನಾರ್ಮಲ್ ಟೈಮಲ್ಲಿ ಎಲ್ಲಿಂದ ಓಡಾಡ್ತಾ ಇದ್ರು ಗೊತ್ತಾಗ್ತಾ ಇಲ್ಲ, ಕಾಣಿಸ್ತಾ ಇಲ್ಲ. ಈ ಮನೆಗಳಿಗೆ ರೋಡ್ ಎಲ್ಲಿತ್ತು ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಈ ಮನೆಯ ಸುತ್ತಮುತ್ತ ಇಡೀ ಭಾಗವೇ ನೀರಿನಿಂದ ಆವೃತವಾಗಿದೆ. ಆ ನದಿ ಏನಿತ್ತು ಅದನ್ನ ಹೇಳ್ತಾ ಇದ್ರು, 8 ಮೀಟರ್ ಏನೋ ಇತ್ತು, ಅದು ಈಗ ನಮಗ್ ನದಿನಾ ಅದೇ ನದಿನಾ ಅಂತ ಅನ್ನಿಸ್ತಾ ಇದೆ ಅನ್ನೋದನ್ನು ಕೆಲವರು ಹೇಳ್ತಾ ಇದ್ರು. ಸೊ ಹೀಗಿರ್ಬೇಕಾದ್ರೆ ನದಿ ಹರಿದುಕೊಂಡು ಹೋಗುವಂತ ಜಾಗ ಅಂತ ಒಂದು ಕಾಲುವೆ ಅಂತ ಇರುತ್ತೆ, ಅದನ್ನ ಬಿಟ್ಟು ಮನೆಯ ಸುತ್ತಮುತ್ತಲ ಭಾಗಗಳಲ್ಲೂ ಕೂಡ ನೀರು ಹರಿದು ಹೋಗಿದೆ. ಈಗ ರಕ್ಷಣಾ ಕಾರ್ಯಾಚರಣೆಯನ್ನ ನಡೆಸಲಾಗ್ತಾ ಇದೆ, ಆದ್ರೆ ತೀರಾ ಕಷ್ಟ ಆಗ್ತಾ ಇದೆ, ತೀರಾ ಹಿನ್ನಡೆ ಕೂಡ ಆಗ್ತಾ ಇದೆ. NDRF team ಬಂದಿದೆ, ಇನ್ನೊಂದ್ ಕಡೆಯಲ್ಲಿ ಸೇನೆಯ ಸಪೋರ್ಟ್ ಕೂಡ ಇದೆ. ಆದರೂ ಕೂಡ ರಕ್ಷಣೆಯನ್ನ ನಡೆಸೋದು ಅಷ್ಟು ಸುಲಭದ ಮಾತಲ್ಲ, ತೀರಾ ಕಷ್ಟದ ಪರಿಸ್ಥಿತಿ. ಕೆಲವ್ರಿಗೆ ನಡಿಯಕ್ಕಾಗ್ತಾ ಇಲ್ಲ, ಕೆಲವ್ರಿಗೆ ದಾಟ್ಕೊಂಡು ಬರೋಕ್ಕಾಗ್ತಾ ಇಲ್ಲ, ಅವ್ರನ್ನೆಲ್ಲ ಎತ್ಕೊಂಡು ಬರ್ಬೇಕಾಗತ್ತೆ, ಹೊತ್ಕೊಂಡು ಬರ್ಬೇಕಾಗತ್ತೆ. ಹೇಗೆ ಕರ್ಕೊಬರೋದು, ಹಾಗೆ ಹೇಗೆ ಸಾಧ್ಯ? ಕರೆಕ್ಟ್ ಆಗಿರುವಂಥ ರೋಡಲ್ಲೇ ನಮ್ಮನ್ನ ಯಾರನ್ನೋ ಪೇಷಂಟ್ನೇ ಎತ್ಕೊಂಡು ಬರೋಕ್ಕೆ ತೀರಾ ಕಷ್ಟ ಆಗುತ್ತೆ. ಒಂದು 2ರಿಂದ 3 ಜನ ಬೇಕೇ ಬೇಕು. ಇಲ್ಲಿ ಹೇಗೆ ನೋಡಿ, ಅಲ್ಲಿ ಎಷ್ಟು ಕಷ್ಟಪಡ್ತಾ ಇದ್ದಾರೆ, ಎಷ್ಟು ಹರಸಾಹಸ ಪಡ್ತಾ ಇದ್ದಾರೆ ಅನ್ನೋದನ್ನ. ಸೊ ಅಲ್ಲಿನ ಪರಿಸ್ಥಿತಿ ಕ್ಷಣ ಕ್ಷಣಕ್ಕೂ ಕೂಡ ಒಂದು ರೀತಿಯಾದಂಥ ಚಿಂತೆಯನ್ನು ಈಡ್ ಮಾಡ್ತಾ ಇದೆ. ನೋಡಿ, ಯಾರನ್ನೋ ಇದನ್ನ ಮೂವ್ ಮಾಡ್ತಾ ಇರೋದು, ಇವ್ರ ಕತೆ ಏನಾಗಿದೆ, ಏನು ಎತ್ತ, ಯಾವ್ದ್ರ ಬಗ್ಗೆ ಮಾಹಿತಿ ಇಲ್ಲ. ಕೆಲಸವನ್ನ ಮಾಡ್ತಾ ಇದ್ದಾರೆ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ. ನೋಡಿ, ಅಲ್ಲಿ ರಸ್ತೆಗೆ ಇಲ್ಲ, ಈ ದಾರ ಕಟ್ಕೊಂಡು, ಹಗ್ಗ ಕಟ್ಕೊಂಡು, ಚೈನ್ ಕಟ್ಕೊಂಡು ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ ಶಿಫ್ಟ್ ಮಾಡೋ ಕೆಲಸವನ್ನು ಮಾಡ್ತಾ ಇದ್ದಾರೆ. ಕೆಲವು ಭಾಗಗಳಿಗೆ ಇನ್ನೂ ರೀಚೇ ಆಗಿಲ್ಲ ಕಾರ್ಯಾಚರಣೆ ಮಾಡ್ತಿರುವಂಥ ಸಿಬ್ಬಂದಿ. ಇನ್ನೂ ಒಂದು ಕ್ಲಾರಿಟಿ ಅನ್ನೋದೇ ಸಿಕ್ಕಿಲ್ಲ, ಯಾವ್ಯಾವ ಭಾಗಗಳು ಮುಳುಗಡೆ ಆಗಿದೆ, ಇಲ್ಲಿ ಏನಿತ್ತು, ಇಲ್ಲಿ ಏನಿರಲಿಲ್ಲ ಅನ್ನೋದ್ರ ಬಗ್ಗೆ ಒಂದು ಕ್ಲಾರಿಟಿ ಇಲ್ಲ. Kerala ಸರ್ಕಾರ ಮಾತ್ರ ಅಲ್ಲ, ಅಕ್ಕಪಕ್ಕದ ರಾಜ್ಯಗಳ ಸರ್ಕಾರದಿಂದಲೂ ಕೂಡ ಸಹಾಯವನ್ನು ಮಾಡುವಂಥ ಕೆಲಸವನ್ನ ಮಾಡಲಾಗ್ತಾ ಇದೆ. ಈಗೊಂದು ರಾಜ್ಯದಲ್ಲಿ ಇಷ್ಟರ ಮಟ್ಟಿಗೆ ಪ್ರಕೃತಿ ವಿಕೋಪ ಆದಾಗ ಅಲ್ಲಿನ ಸಿಬ್ಬಂದಿ ಕಾರ್ಯಾಚರಣೆಗೆ ಸಾಕಾಗೋದಿಲ್ಲ, ಅಕ್ಕಪಕ್ಕದ ರಾಜ್ಯದ ಸಹಾಯಗಳು ಬೇಕಾಗೇ ಬೇಕಾಗತ್ತೆ. ಸೊ ಈಗ ಕರ್ನಾಟಕದಿಂದಲೂ ಕೂಡ NDRF ಟೀಮನ್ನು ಕಳಿಸುವಂಥ ಕೆಲಸವನ್ನು ಮಾಡಲಾಗ್ತಾ ಇದೆ. ಬೇರೆ ಬೇರೆ ಭಾಗಗಳಿಂದಲೂ ಕೂಡ NDRF ಟೀಮನ್ನು ಕಳಿಸಲಾಗಿದೆ. ನಿರಂತರವಾಗಿ ಈ ಕಾರ್ಯಾಚರಣೆಯನ್ನು ಮಾಡ್ತಾ ಇರೋದು. ಬೆಳಕಾಗ್ತಿದ್ದ ಹಾಗೇನೆ ಕಾರ್ಯಾಚರಣೆ ಪ್ರಾರಂಭ ಆಗಿದೆ. ನಿನ್ನೆ ರಾತ್ರಿನೇ ಕಾರ್ಯಾಚರಣೆ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ. 4 ಗಂಟೆಗೂ ಒಂದು ಭೂಕುಸಿತ ಸಂಭವಿಸುತ್ತೆ, ಮತ್ತು ಭೂಕುಸಿತ ಸಂಭವಿಸುವಂತ ಸಾಧ್ಯತೆಗಳು ಇದೆ. ನೋಡಿ, Kerala ಅಂದಿದ ತಕ್ಷಣ ನಾವು ಗುಡ್ಡಗಾಡು ಪ್ರದೇಶ ಅಂತ ಹೇಳ್ತೀವಿ. ಸೊ ಹೀಗಿರ್ಬೇಕಾದ್ರೆ ಅಲ್ಲಿನ ಪರಿಸ್ಥಿತಿ ಏನು ಬೇಕಾದ್ರೂ ಆಗಬಹುದು. ನಾವು ಕೂಡ ಕೊಡಗಿನಲ್ಲಿ ಆದಂಥ ಸಂದರ್ಭದಲ್ಲಿ ಏನೆಲ್ಲ ಸಮಸ್ಯೆಗಳನ್ನ ಎದುರಿಸಿದ್ವಿ ಅನ್ನೋದು ಗೊತ್ತಿದೆ. ಅಲ್ಲೂ ಇದೇ ಥರದೊಂದು ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಭೂಕುಸಿತ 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 ಅಂತ ಕೇಳಿಸ್ಕೊಳ್ತಾ ಇದ್ವಿ. Kerala ದಲ್ಲಿ, ಇದೇ Kerala ದಲ್ಲಿ 2018ರಲ್ಲೂ ಕೂಡ ಆಗಿತ್ತು. ಭೀಕರವಾದಂಥ ದುರಂತ ಸಂಭವಿಸಿತ್ತು. ಆಗ್ಲೂ ಕೂಡ ಸಾವಿನ ಸಂಖ್ಯೆ ಮಿತಿಮೀರಿ ಹೋಗಿತ್ತು. ಈಗ ಅದೇ ಥರದೊಂದು ಪರಿಸ್ಥಿತಿಯನ್ನ Kerala ಎದುರಿಸ್ತಾ ಇದೆ.
Wayanad മുണ്ടക്കൈയിലെ.